ಸರಿ.
ಮಾತಾಡ್ಲಾ? ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಕನ್ನಡದ ಬಂಧುಗಳೇ. ನಾವು ಎಲ್ಲಿದ್ದೀವಿ? ಕರ್ನಾಟಕದಲ್ಲಿದ್ದೀವಿ. ನಾವು ಕರ್ನಾಟಕದಲ್ಲಿದ್ದು ನೆಲ ಜಲ ಭಾಷೆ, ಇಲ್ಲಿನ ಸ್ಥಳೀಯರೆಲ್ಲ ನಮ್ಮ ನೆಲ ಜಲ ಭಾಷೆಯನ್ನ ಯೂಸ್ ಮಾಡ್ಕೋತಾರೆ, ಜಾಗವನ್ನ ಯೂಸ್ ಮಾಡ್ಕೋತಾರೆ, ನಮ್ಮ ಕನ್ನಡಿಗರ ಹಣವನ್ನೇ ಇಲ್ಲಿ ಹೋಟ್ಲ್ಗಳಿಗೆ ತಗೋತಾರೆ. ಆದ್ರೆ ನೋಡೋದು ಎಷ್ಟು ವಿಪರ್ಯಾಸ ನೋಡಿ. ಈ ನಲಪಾಡು ಹೋಟ್ಲು ಹೈವೇ ಸರ್ಕಲ್ ನಲ್ಲಿದೆ. ಇವರು ಏನು ಮೆಟ್ಲುಗಳು ಹತ್ತೀವಿ, ಮೆಟ್ಲುಗಳು ಹತ್ತೋದಕ್ಕೆ ಎಲ್ಲೋ ಮತ್ತೆ ರೆಡ್, ಕೆಂಪು ಮತ್ತೆ ಹಳದಿ, ಏನು ನಾವು ತಾಮು ತಾಯಿ ಚಾಮುಂಡೇಶ್ವರಿಯ ಇದನ್ನ ಅರಿಶಿನ ಮತ್ತೆ ಕುಂಕುಮ ಅಂತ ಅನ್ಕೋತೀವಿ. ಆ ಒಂದು ಬಣ್ಣವನ್ನ ಮೆಟ್ಲುಗಳಿದ್ದಾರೆ. ಇದರಿಂದ ನಮ್ಮ ಧಾರ್ಮಿಕ ಭಾವನೆಗಳಿಗೆ, ನಮ್ಮ ಧರ್ಮದ ಭಾವನೆಗಳಾಗ್ಬೋದು, ನಮ್ಮ ನೆಲ ಜಲದ ಭಾಷೆ ಭಾ- ಭಾವನೆ ಆಗ್ಬೋದು, ಆ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸವನ್ನ ನಮ್ಮ ಇದರಲ್ಲಿ ಮಾಡ್ತಾ ಇದ್ದಾರೆ. ಈ ಕೂಡಲೇ ನಾವು ಇಲ್ಲಿನ ಹೋಟೆಲ್ ಮಾಲೀಕರಿಗೆ ಎಚ್ಚರಿಕೆಯನ್ನು ನೀಡಿದ್ವಿ. ಈ ಕೂಡಲೇ ನೀವು ಏನು ಕೆಂಪು ಮತ್ತೆ ಹಳದಿ ಬಣ್ಣವನ್ನ ಹೊಡೆದಿದ್ದೀರ ಮೆಟ್ಲುಗಳಿಗೆ ತುಳ್ಕೊಂಡು ಹೋಗೋದಿಕ್ಕೆ, ಅದನ್ನ ಈ ಕೂಡಲೇ ಬಣ್ಣವನ್ನ ಹೊಡೆದು ನೀವು ಬೇರೆ ಬಣ್ಣವನ್ನ ಚೇಂಜ್ ಮಾಡಬೇಕು, ಇಲ್ಲ ಅಂತಂದ್ರೆ ನಾವಿಲ್ಲೇ ಧರಣಿನ ಕೂತ್ಕೋತೀವಿ ಅಂತ ಅವ್ರಿಗೆ ಹೇಳಿದೀವಿ. ಈ ಕೂಡಲೇ ಅವ್ರು ಅರ್ಧ ಗಂಟೆ ಒಳಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲಿ ತನಕ ನಾವು ಈ ಜಾಗವನ್ನ ಬಿಟ್ಟು ಹೋಗಲ್ಲ ಅಂತ ಹೇಳಿದೀವಿ. ಜೊತೆಗೆ ಇಲ್ಲಿ ಏನು ಇವ್ರ ಅಂಗಡಿಯ ನಾಮಫಲಕಗಳಿದೆ, ಈ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸರ್ಕಾರದ ಸುತ್ತೋಲೆ ಇದೆ. ಮೊನ್ನೆ ಅಂಗೀಕೃತನೂ ಆಗಿದೆ ರಾಷ್ಟ್ರ ರಾಜ್ಯಪಾಲರಿಂದ. ಅರವತ್ತು ಭಾಗ ಕನ್ನಡವನ್ನ ನಾಮಫಲಕಗಳಲ್ಲಿ ಕಡ್ಡಾಯವಾಗಿ ಪ್ರಧಾನವಾಗಿ ಹಾಕ್ಬೇಕು ಅಂತಿದೆ. ಅದನ್ನು ಸಹ ಇವರು ಪಾಲಿಸಿಲ್ಲ. ಈ ಕೂಡಲೇ ಇದನ್ನು ಪಾಲಿಸಬೇಕು ಅಂತ ನಾವಿಲ್ಲಿ ಧರಣಿಯನ್ನ ಕೂರ್ತಾ ಇದ್ದೇವೆ.